ಸರ್, ಈ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಗುರುವಂದನಾ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ವಿಭಿನ್ನ ರೀತಿಯಿಂದ ನೀವು ಆಚರಣೆ ಮಾಡಿದ್ದೀರಾ ಅನ್ಕೊಂತೀನಿ ಇವತ್ತಿನ ದಿವಸ. ಸರ್, ಮುಂದಿನ ಪೀಳಿಗೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮುಂದಿನ ಪೀಳಿಗೆಗೆ ನಾವು ಹೇಳೋದಕ್ಕಿಂತ ನಾವು ನಡೆಯೋದು ಮುಖ್ಯ. ಮೊದಲು ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನ ನಮ್ಮ ಗುರುಗಳನ್ನ ನೋಡಿಕೊಂಡು ನಾವು ಅಂಬೆಗಾಲಿಟ್ಕೊಂಡು ಹೋಗ್ತಾ ಇದ್ದೀವಿ. ಅದು ಮುಂದೆ ಬರ್ತಕ್ಕಂಥ ಪ್ರಜೆಗಳು ನಮ್ಮನ್ನು ನೋಡಿಕೊಂಡು ಅವ್ರು ಬೆಳಿಬೇಕು. ನಾವು ಅವ್ರಿಗೆ ಮಾದರಿ ಆಗೋದು ಮೊದಲು ನಮ್ಮನ್ನು ನಾವು ತಿದ್ದುಕೊಂತ ಬೆಳೆಯೋದು. ಈ ನನ್ನ ಟ್ರಸ್ಟು ಇದು ಜನನ ಆಗಿದ್ದೇನೆ ಸ್ಪಿರಿಚುವಲ್ ಬೇಸ್ ಮೇಲೆ. ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದು ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಅಲ್ಲಿ ಏನಾಗಬೇಕಿದೆ ಆ ಸಂಸ್ಕಾರ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದರೆ, ಒಂದು ತಂದೆಗೆ ಒಂದು ಹೆಣ್ಣು ಒಂದು ಗಂಡು, ಎರಡೇ ಮಕ್ಕಳು. ಇವತ್ತು ಮೊದಲು ಮಸ್ತಾಗಿ ಮಕ್ಕಳುಗಳು ಬೇಕಾದಷ್ಟು ಮಕ್ಕಳುಗಳು ಇರ್ತಾ ಇದ್ವು, ಅವ್ರಿಗೆ ಏನು ಅಂತ ಅನಿಸ್ತಿರ್ಲಿಲ್ಲ. ಈಗ ನನ್ನ ಮಗಳು ನನ್ನ ಮಗ ಭಾರಿ ಚೆನ್ನಾಗಿ ಓದಿಸ್ತಾ ಇದೀವಿ ಅನ್ನೋ ಲೆಕ್ಕದಾಗೆ ಓದಿಸ್ತಾವ್ರೆ, ಅಲ್ಲಿ ಮಕ್ಕಳು ಎಡವ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಕಳಿಸ್ತಾ ಇದ್ದಾರೆ, ಅಲ್ಲಿ ದಂಡಂ ದಶಗುಣಂ ಇಲ್ಲ. ಮಕ್ಕಳನ್ನ ಏಯ್ ನೀನ್ ಯಾರಯ್ಯ ನನ್ ಕೇಳೋದಕ್ಕಿಂತ ಗುರುಗಳಿಗೆ ಬೆಲೆ ಇಲ್ದಂಗೆ ಮಾಡ್ತಾರೆ. ಅವರು ಮಕ್ಕಳುಗಳು ಆಯ್ತಪ್ಪ ನಿಮ್ಮ ಮನೆ ಬರ ಏನಾನ ಮಾಡ್ಕೇಳ್ರಿ, ನಾನು ಊದ ಶಂಕ ಓದ್ತೀನಿ ಅಂತ ಕೆಲವು ಕಡೆ ಆ ಥರ ಮಾಡ್ತಾ ಇದ್ದಾರೆ. ಅಲ್ಲೂ ಮಕ್ಕಳು ಫೇಲ್ಯೂರ್ ಆಗ್ತಾವ್ರೆ. ಗುರುಗಳಿಗೆ ಮನಸ್ಸಿದ್ದು ಇಚ್ಛೆ ಇದ್ದು ಅವ್ರು ಸಿಕ್ಕ ಮಕ್ಕಳನ್ನ ತಯಾರು ಮಾಡ್ಬೇಕು ಅಂತ ಎಷ್ಟೋ ಹುಮ್ಮಸ್ಸಿನಿಂದ ಇದ್ರೂ ಕೂಡ ಪೋಷಕರು ಅವರಿಗೆ ಸರಿಯಾಗಿ ಬೆಂಬಲವಾಗಿ ನಿಲ್ತಾ ಇಲ್ಲ. ಅದಕ್ಕೆ ತಕ್ಕಂತೆ ಸರ್ಕಾರದ ನೀತಿ ನಿಯಮಗಳು ಇರೋದ್ರಿಂದ ಅಲ್ಲೂ ಮಕ್ಕಳು ಫೇಲ್ಯೂರ್ ಆಗ್ತವೆ. ಇನ್ನು ಅತಿ ಮುಖ್ಯವಾಗಿ ಇವತ್ತು ಸೊಸೈಟಿ, ಇದು ಮೂರು ವಿಧದಲ್ಲಿ ನಮಗೆ ನಾವು ಫೇಲ್ಯೂರ್ ಆಗ್ತಾ ಇದೆ. ಸೊಸೈಟಿಗೆ ಬಂದ್ರೆ ಏನಾದ್ರೂ ಮಕ್ಕಳು ತೊಂದರೆ ಮಾಡಿದ್ರೆ ಸಮಾಜ ತಿದ್ದಲ್ಲ, ನೀನ್ಯಾರೋ ಕೇಳಕ್ಕೆ ಅಂತ ಮಕ್ಳು ಹೇಳ್ತಾರೆ. ಅವರು ನಮ್ಗೆ ಯಾಕೆ ಬೇಕಪ್ಪ, ನಮ್ಗೆ ಯಾಕೆ ಇಲ್ಲದ ಉಸಾಬರಿ ಅಂತ ಅವ್ರು ಹೋಗ್ತಾರೆ. ಈ ಮೂರು ಹಂತದಲ್ಲಿ ಇಡೀ ಸಮಾಜ ಕಲುಷಿತ ಆಗ್ತಾ ಇದೆ. ಇದು ಮೇನ್ ಪಾಯಿಂಟ್. ಹಾಗಾಗಿ ನಾವು ಮೊದಲು ಪೇರೆಂಟ್ಸ್ ಆಗಿ ಏನ್ ಮಾಡ್ಬೇಕು, ನಮ್ಮ ಮಕ್ಕಳು ಇಡೀ ಸಮಾಜದ ಮಕ್ಕಳು, ಇಡೀ ಸಮಾಜದ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳ್ಬಿಟ್ಟು ಆ ಒಂದು ವಿಶಾಲವಾದ ದೃಷ್ಟಿಕೋನದಲ್ಲಿ ಮಕ್ಕಳನ್ನ ಎಲ್ಲ ವಿಧದಲ್ಲೂ ನಾವು ಬೆಳೆಸ್ಬೇಕು. ಯಾವುದೇ ಜಾತಿ ತಾರತಮ್ಯ ಇಲ್ದಂಗೆ, ವರ್ಣ ಭೇದ ಇಲ್ದಂಗೆ. ನಾವೆಲ್ಲ ಓದ್ತಾ ಇರ್ತೀವಿ, ಹಿರಿಯರು ಇರ್ತಾರೆ, ತಿಳ್ಕೊಬೇಕು, ಓದ್ಬೇಕು, ಮೀಡಿಯಾಗಳಿಂದ ತಿಳ್ಕೊಬೇಕು, ಯಾವ ಸರಿ ತಪ್ಪು ಒಂದು ವಿಶ್ಲೇಷಣೆ ಮಾಡ್ಬೇಕು. ಆ ಮೂಲಕ ಮಕ್ಕಳನ್ನ ಮನೆಯಲ್ಲಿ ಮೊದಲು ನಾವು ಶುದ್ಧವಾಗಿ ತಯಾರು ಮಾಡ್ಬೇಕು. ಅವ್ರಿಗೆ ತಂದೆ ತಾಯಿ ನಾವು ಮಾದರಿ ಆಗ್ಬೇಕು. ನಾವೇ ಮನೆಯಲ್ಲಿ ಕಾಲ್ ಮೇಲೆ ಕಾಲ್ ಹಾಕ್ಕೊಂಡು ಕೂತ್ಕೊಂಡು ನಾವೇ ಬೀಡಿ ಸೇದಿದ್ರೆ ಇನ್ ಮಕ್ಳು ಏನ್ ಮಾಡ್ತವೆ? ಇದು ಒಂದು ಸಣ್ಣ ಎಕ್ಸಾಂಪಲ್. ಆ ಥರ ಇರ್ತವೆ ನಮ್ಮಲ್ಲಿ ತಪ್ಪುಗಳು ಎಷ್ಟು ಇರ್ತವೆ, ನ್ಯೂನತೆಗಳು. ಅದನ್ನ ನಾವೇನ್ ಮಾಡ್ಬೇಕು? ಮಾಸ್ಟರ್ ಹಿರಣ್ಣಯ್ಯವರು ಒಂದ್ ಕಡೆ ಹೇಳ್ತಾರೆ, ನನ್ನ ಹೆಂಡತಿ ನನ್ನ ನೆಗೆಟಿವ್ಸ್ನ ಒಂದು ನನ್ನ ಮಕ್ಕಳ ಮುಂದೆ ಹೇಳಲಿಲ್ಲ, ಎಲ್ಲ ನನಗೆ ಬಂದಿರೋ ಪ್ರಶಸ್ತಿ ಸನ್ಮಾನಗಳನ್ನ ತೋರಿಸಿ ನಿಮ್ಮ ಅಪ್ಪ ಹಾಗೆ ಕಣೋ ಹೀಗೆ ಕಣೋ ಅಂತ ಹೊಗಳಿದ್ರು ಅಂತ ಹೇಳ್ಕೊಂತಾರೆ. ಈ ತರಗಳು ಮನೆಯಲ್ಲಿ ಮಡದಿದಿರು ಆ ಥರ ತಂದೆದಿರನ್ನ ಬಿಂಬಿಸ್ಬೇಕು.
ಮಕ್ಕಳುಗಳ ಮುಂದೆ ತಂದೆನೂ ಕೂಡ ತಾಯಿನ ದೇವ್ರ ತರ ಬಿಂಬಿಸ್ಬೇಕು. ಆ ತರ ಅಂಡರ್ಸ್ಟ್ಯಾಂಡಿಂಗ್ ತಂದೆ ತಾಯಿಗಳಲ್ಲಿ ಬರ್ಬೇಕು. ಮತ್ತೆ ಮಕ್ಕಳಿಗೆ ಒಳ್ಳೆ ವಿಚಾರಧಾರೆ ಕೊಡ್ಬೇಕು. ಶಿಕ್ಷಕರು ಮತ್ತೆ ಪೋಷಕರ ನಡುವೆ ಅಣ್ಣ ತಮ್ಮದಿರ್ ತರ ಇರ್ಬೇಕು. ಶಿಕ್ಷಕರು ಯಾರು ಗೊತ್ತಾ? ನಮ್ಮ ಹಿಂದೆ ನಮ್ಮ ಜನ್ಮದಲ್ಲಿ ಅವ್ರ ಅಣ್ಣದಿರೋ ತಮ್ಮದಿರೋ ಹುಟ್ಟಿರ್ತಾರೆ. ನಿಜವಾಗೂ ನಮ್ಮ ಮನೆ ದೇವ್ರವ್ರು, ನಮ್ಮ ಮನೆ ಬೆಳಗು, ನಮ್ಮ ವಂಶ ಬೆಳಗೋದಕ್ಕೆ ಅವ್ರು ತಯಾರು ಮಾಡ್ತಿರ್ತಾರಲ್ಲ, ನಿಜವಾಗೂ ಅಂತ ಪುಣ್ಯ ಕಾರ್ಯ ಮತ್ತೊಂದಿಲ್ಲ. ಹಾಗಾಗಿ ಅವ್ರನ್ನ ಎಷ್ಟು ಅಭಿನಂದಿಸಿದ್ರು ಸಾಲದು. ಶಿಕ್ಷಕರು ಸಮಾಜದಲ್ಲಿ ತುಂಬಾ ದೋಷ ಇದೆ, ನಾನು ತುಂಬಾ ನೋವಾಗ್ತದೆ, ನೋವಿನಿಂದ ಹೇಳ್ತೀನಿ. ಸಮಾಜ ಯಾವಾಗ್ಲೂ ಹೇಗಿರ್ಬೇಕು ಗೊತ್ತಾ? ನಂದು ಸೊಸೈಟಿ, ನಂದ್ರಿ ಸೊಸೈಟಿ ಇದು, ಯಾಕೆ ನಾವು ಇಷ್ಟು ಸ್ವಾರ್ಥಿಗಳಾಗ್ತಾ ಇದೀವಿ? ಆಗ್ಬಾರ್ದು, ದಯವಿಟ್ಟು ಆಗ್ಬಾರ್ದು. ಬರೀ ನಮ್ಮ ಏನಪ್ಪಾ ಅಂದ್ರೆ ಎಲ್ಲ ಕೊಡೋಕೇನೋ ಬಿಟ್ಟಿ ಬಿದ್ದ್ಬಿಟ್ಟೈತೆ, ಇದು ಬಿಟ್ಟಿ ಬಿದ್ದ್ಬಿಟ್ಟೈತೆ ಬಿಡು, ನಾನು ಇದೀನಿ, ನಾನು ಉಜ್ತೀನಿ, ನಮ್ಮ ಪುಕ್ಷಟೆ ಉಜ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಇರ್ತಾರೆ. ಹಂಗಲ್ಲ, ಒಂದು ದಾರಿಲಿ ಹೋಗ್ತಾ ಇರ್ತೀವಾ ನಾವೇನಾದ್ರೂ ಒಂದು ಅದೇನಾದ್ರೂ ಅನಾಹುತ ಆಗ್ತದೆ, ನಾವು ಅದಕ್ಕೆ ಹೋಗ್ಬೇಕು, ಕಷ್ಟ ಸುಖಕ್ಕೆ ಭಾಗಿಯಾಗ್ಬೇಕು. ಇವನ ಸರ್ಕಾರದ ಆಸ್ತಿಗಳನ್ನ ಆಸ್ತಿ ನಾಶ ಮಾಡೋದು ಇಂಥವು ಏನೇನೋ ನಡೀತದೆ. ನನ್ನ ಉದ್ದೇಶ ಇಷ್ಟೇ, ಒಳ್ಳೆ ರೀತಿಯಲ್ಲಿ ಈ ದೇಶ ನಂದು, ಈ ಊರು ನಂದು, ಈ ಜನ ನನ್ನವರು ಅಂತ ವಿಶಾಲ ಮನೋಭಾವದಲ್ಲಿ ಯೋಚನೆ ಮಾಡ್ಬೇಕು. ನಾನು ಕೊಡ್ಬೇಕು, ಇನ್ನೊಬ್ರನ್ನ ಬೆಳೆಸ್ಬೇಕು, ಇನ್ನೊಬ್ಬರಿಂದ ಇಸ್ಕೋಬೇಕು, ಸಹಬಾಳ್ವೆ ಇರ್ಬೇಕು. ಇದನ್ನೇ ಇದೆಲ್ಲ ಕವಿವರ್ಯರು ಹೇಳಿದ್ದು, ಎಲ್ಲ ಸಾಹಿತಿಗಳು ಹೇಳಿದ್ದು, ಎಲ್ಲ ದಾರ್ಶನಿಕರು ಹೇಳಿದ್ದು ಇದನ್ನೇ. ಇದನ್ನ ನಾವು ಬರೀ ಭಾಷಣಕ್ಕೆ, ಮೀಡಿಯಾದ ಮುಂದೆ ಬೊಗಳೆ ಬಿಡಕ್ಕೆ, ಪುಸ್ತಕದ ಬದನೆಕಾಯಿ ಇಟ್ಕೊಂಡಿದೀವಿ ಹೊರತು ಅನುಷ್ಠಾನ ಒಬ್ರು ಮಾಡ್ತಾ ಇಲ್ಲ. ಇದ್ರ ಮೇಲೆ ನಾನು ನಿಜವಾಗೂ ನಾನು ಅದಕ್ಕೆ ಯಾರ ಸಂಘ ಸಂಸ್ಥೆ ಯಾರ ಜೊತೆ ನಾನು ಕೈ ಜೋಡಿಸಿಲ್ಲ. ಈ ಸಂಸ್ಥೆ ಸ್ಥಾಪನೆ ಮಾಡಿ ಇದು ಅತಿ ಮುಖ್ಯವಾದ ಇದು ನಿನ್ನೆ ಮೊನ್ನೆ ಸ್ಥಾಪನೆ ಆಗಿರೋದಲ್ಲ, 2011ನೇ ಇಸ್ವಿನಲ್ಲಿ ಇದನ್ನ ಸ್ಥಾಪನೆ ಮಾಡಿರೋದು. ಇವತ್ತಿಗೆ 13-14ನೇ ವರ್ಷ. ಮುಂದಿನ ವರ್ಷ ಫೆಬ್ರವರಿ 7ನೇ ತಾರೀಕು ಬರ್ತ್ಡೇ ಆಚರಿಸ್ತಾ ಇದ್ದೀನಿ. ತಾವು ದಯಮಾಡಿ ಬರ್ತೀರಾ? ಅದನ್ನ ನಾನೇನೋ ಶೋಕಿಗೋ ಇದು ಪ್ರಚಾರಕ್ಕೋ ನಾನು ಮಾಡ್ತಾ ಇಲ್ಲ. ನಾನು ಮಾಡ್ತಾ ಇರೋದು ನನ್ನ ಚಿಂತನೆಗಳಿದೆಯಲ್ಲ, ನನ್ನ ರೈತರು, ನನ್ನ ಕಾರ್ಮಿಕರು, ನನ್ನ ಪ್ರತಿಭಾನ್ವಿತರು, ದೇಶಕ್ಕೋಸ್ಕರ 1% ಸಿಗ್ಲಿ ನನಗೆ, ಒಳ್ಳೆ ಆತ್ಮಿಕರು, ಅವ್ರನ್ನ ಹಿಡಿದು ಮೇಲೆ ಕೆತ್ತಿ ಅವ್ರ ಮೂಲಕ ಪಸರಿಸ್ಬೇಕು. ಮತ್ತೆ ನಾವು ಹಳೇದು ಏನು ಗತವೈಭವ ಇದೆ ಅದನ್ನ ಮರುಕಳಿಸ್ಬೇಕು ಅನ್ನೋ ಒಂದು ಅಭಿಲಾಷೆನಲ್ಲಿ ಈ ತರ ವಿನೂತವಾದ ಕಾರ್ಯಕ್ರಮ ನನಗೆ ಹೊಸ್ತಲ್ಲ, ನನಗೆ ಹೊಸ ಹೊಸ ಚಿಂತನೆಗಳು ಬರ್ತಾನೆ ಇರ್ತವೆ. ಇದು ಕಡಿಮೆ ಅನ್ಕೊಂತೀನಿ. ಮೇಡಮ್ ಕ್ವಶನ್ ಕೇಳಿದ್ರು, ಏನ್ ಸರ್ ವಿನೂತನ, ಇದು ವಿನೂತನ ಅನ್ಸಲ್ಲ ನನಗೆ. ಇಂಥ ನೂರಾರು ಹೊಸ ಹೊಸ ಹೇಳ್ಬಿಟ್ರೆ ನಿಜವಾಗೂ ಡೆಲ್ಲಿಯಿಂದ ಬಂದ್ಬಿಡ್ತಾರೆ, ಅಷ್ಟು ಖುಷಿ ಪಟ್ಬಿಡ್ತಾರೆ. ಯಾರಾದ್ರೂ ಸಹೃದಯರು ಇದ್ರೆ ಇಂಥ ಯೋಚನೆಗಳು ನಮ್ಮ ದೇಶಕ್ಕೆ ಬಳಕೆ ಆಗ್ಬಿಟ್ರೆ ದೇಶ ನಿಜವಾಗಿ ಹೆಂಗಿರ್ತದೆ ಅಂತ ಬಂದ್ಬಿಡ್ತಾರೆ. ಬಟ್ ನಾನು ಹೇಳಲ್ಲ, ಯಾಕೆ ಗೊತ್ತಾ, ಗಾಳಿಲಿ ಅದು ವೇಸ್ಟ್ ಆಗ್ಬಿಡ್ತದೆ. ಯಾರೋ ಕಮರ್ಷಿಯಲ್ ಮೈಂಡ್ ಇರೋರು ನಮ್ಮ ಚಿಂತನೆಗಳನ್ನ ತಗೊಂಡು ಅದನ್ನ ದುರ್ಬಳಕೆ ಮಾಡ್ಕೊಂಡ್ಬಿಡ್ತಾರೆ. ಹಂಗಾಗಿ ಹೇಳಲ್ಲ, ಅದನ್ನ ನಾನೇ ಸಾಧಿಸಿ ತೋರಿಸ್ತೀನಿ. ಆ ಚಿಂತನೆಗಳು ಇನ್ನ 20 ವರ್ಷ ಲೇಟ್ ಆದ್ರೂ ಚಿಂತಿಲ್ಲ, ನಾನೇ ಸಾಧಿಸಿ ತೋರಿಸ್ತೀನಿ, ಮಾಡೇ ಮಾಡ್ತೀನಿ. ಇದು ಎಲ್ಲರೂ ಇರೋದು, ಈ ಟ್ರಸ್ಟ್ ಇರೋದು ಸಮಾಜಕ್ಕೋಸ್ಕರ, ನನಗಲ್ಲ. ಯಾರು ಬೇಕಾದ್ರೂ ಅಧ್ಯಕ್ಷರು ಬರ್ಬೋದು, ಯಾರು ಬೇಕಾದ್ರೂ ಕಾರ್ಯದರ್ಶಿ, ಯಾರು ಬೇಕಾದ್ರೂ ಬಳಸ್ಕೊಂಡು ನನ್ನ ಚಿಂತನೆಯನ್ನ ಅವ್ರಿಗೆ ಕೊಡ್ತೀನಿ, ನನ್ನ ಶಕ್ತಿನ ಅವ್ರಿಗೆ ದಾರಿ ಹೇಳ್ತೀನಿ. ನನ್ನ ಚಿಂತನೆ ಅನುಷ್ಠಾನ ಆಗ್ಬೇಕು, ಸಮಾಜ ಶುದ್ಧವಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಇದು ನನ್ನ ಉದ್ದೇಶ. ಎಲ್ರಿಗೂ ಶುಭವಾಗಿ, ಧನ್ಯವಾದ.
ತಮ್ಮ ಪರಿಚಯ ಮಾಡಿ.
ಸರ್, ನನ್ನ ಹೆಸರು ವಿಶ್ವೇಶ್ವರಯ್ಯ MG ಗುಣಿ. MG ಗುಣಿ ಬಂದು ನನ್ನ ಕತೆ, ಕವನ, ಕಾದಂಬರಿ, ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರೋದು. MG ಗುಣಿ ಅನ್ನೋದು ಕಾವ್ಯನಾಮ, ನಂದು ಮಾರುಗೊಂಡ ಗುಣಿ ಅಂತ. ವಿಶ್ವೇಶ್ವರಯ್ಯ ನನ್ನ ಎಲ್ಲ ಪತ್ರಗಳಲ್ಲಿ, ನನ್ನ ಏನು ಸ್ಟಡಿ ಸರ್ಟಿಫಿಕೇಟ್ ಅಲ್ಲಿ ವಿಶ್ವೇಶ್ವರಯ್ಯ MG ಗುಣಿ ಅಂತ ಕರೀತಾರೆ. ಸೊ ನಾನು ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಂಚೆ ಇಲಾಖೆ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಒಬ್ಬ ರಂಗಭೂಮಿ ಕಲಾವಿದನಾಗಿ, ಹಾರ್ಮೋನಿಯಂ ಮೇಷ್ಟ್ರಾಗಿ, ಕತೆ ಕವನ ತೋಚಿದ್ದನ್ನ ಗೀಚೋದ್ರ ಮೂಲಕ ಈ ಎಲ್ಲ ಒಂದು ಸಾಂಸ್ಕೃತಿಕ ಲೋಕದಲ್ಲಿ ಒಡನಾಡಿಯಾಗಿ, ಈ ಎಲ್ಲದಕ್ಕೂ ಹೆಚ್ಚಾಗಿ ನನಗೆ ಏನಪ್ಪಾ ಅಂದ್ರೆ ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ, ಈ ಕಾರ್ಯಕ್ರಮದಿಂದ ಸಮಾಜ ಆಗಲ್ಲ, ನಾವು ತಳಮಟ್ಟಕ್ಕೆ ಇಳಿಬೇಕು, ಜನರ ನಾಡಿ ಮಿಡಿತನ ಅರಿಬೇಕು. ಸಮಾಜ ಎಲ್ಲಿ ನೋಯ್ತಾ ಇದೆ, ಎಲ್ಲಿ ಇವತ್ತು ಪ್ರತಿಯೊಂದು ಸಮಾಜದಲ್ಲೂ ಸಹ ಯಾರು ನೋಡಿದ್ರು ಗಂಡ ಹೆಂಡತಿ ಮಧ್ಯೆ ಡಿಸ್ಪ್ಯೂಟ್, ಲಕ್ಷಾಂತರ ಒಂದು ದಿನಕ್ಕೆ ಡಿವೋರ್ಸ್ ಅರ್ಜಿ, ಜಾತಿ ತಾರತಮ್ಯ ಮೇರೆ ಮೀರಿದೆ. ಆಮೇಲೆ ಈ ಹಳ್ಳಿಗಳ ಕಡೆ ಹೋದ್ರೆ ಅಣ್ಣತಮ್ಮದಿರ ಮಧ್ಯೆ ಜಗಳ, ಎಲ್ಲರೂ ನೋಡಿದ್ರೆ ಕೋರ್ಟು ಕಚೇರಿ, ಎಷ್ಟು ಅದು ಹೇಳ್ಬಾರ್ದು, ಆ ಮಟ್ಟಕ್ಕೆ ದರಿದ್ರ ಇದಾಗಿದೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಮನುಷ್ಯನಲ್ಲಿ ಇರ್ತಕ್ಕಂಥ ಅತ್ಯಂತ ಕೆಟ್ಟ ದುರಾಸೆ. ಈ ದುರಾಸೆಗಳು ಹೋಗ್ಬೇಕು. ಈ ದುರಾಸೆಗಳು ಹೇಗೆ ಹೋಗ್ತವೆ ಅಂದ್ರೆ ಸರಳವಾದ ಜೀವನ. ನೋಡ್ರಿ, ನಾನೊಬ್ಬ ಒಂದು ಸಂಬಳದಲ್ಲಿ ಇಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂದ್ರೆ ಕೋಟ್ಯಾಧೀಶರು ಎಷ್ಟು ಮಾಡ್ಬೋದ್ರಿ ಸಮಾಜಕ್ಕೆ? ಮಾಡಕ್ ಸಾಧ್ಯ ಇದೆ.
ನಾನು ಮಂಜುನಾಥ್ ಅಂತ. ಇವತ್ತು ವಿಶ್ವೇಶ್ವರಯ್ಯ ಟ್ರಸ್ಟ್ ಅವರ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ನಾವು ಇವತ್ತಿನ ದಿವಸ ನಾವು ಗುರುಗಳಲ್ಲ, ಇವತ್ತಿನ ದಿವಸ ವಿದ್ಯಾರ್ಥಿಯಾಗಿ ಬಂದು ಇವತ್ತು ನಾನು ಇದರಲ್ಲಿ ಭಾಗವಹಿಸಿದ್ದೇನೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅಂತಹ ವಿನೂತನವಾದಂತಹ ಕಾರ್ಯಕ್ರಮವನ್ನ ಇವತ್ತು ವಿಶ್ವೇಶ್ವರಯ್ಯನವರು ಮಾಡಿದ್ದಾರೆ. ಈ ನೃತ್ಯ ಮಾಡೋದ್ರ ಮೂಲಕ ಹುಡುಗರುಗಳು ಯಾವ ರೀತಿಯಾಗಿ ಬಂದಿದ್ದಾನೆ ನಲಿದ್ರು, ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಅವರ ಒಂದು ಪ್ರಭಾವ ಏನಿದೆ, ಅವರ ಚೈತನ್ಯ ಏನಿದೆ ಅನ್ನೋದು ಇವತ್ತಿನ ದಿವಸ ಸಂದರ್ಭದಲ್ಲಿ ನಮಗೆ ಮನವರಿಕೆ ಆಗಿದೆ. ಹಾಗೆ ಇವತ್ತು ತುಂಬಾ ಒಳ್ಳೆಯ ಗುರುಗಳನ್ನ, ಇವತ್ತು ಮಾದರಿಯಾದಂತಹ ಆದರ್ಶವಾದಂತಹ ಗುರುಗಳನ್ನ ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಅವರು ಕರೆತಂದಿದ್ದಾರೆ. ಬಹಳ ಅರ್ಥಪೂರ್ಣವಾದಂತಹ ಗುರುವಂದನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವಿವತ್ತು ನೋಡಿದ್ದೇವೆ. ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ ಇನ್ನೂ ಉತ್ತಮವಾದಂತಹ ಉದಾತ್ತವಾದಂತಹ ಕಾರ್ಯಕ್ರಮಗಳು ಮುಂದೆ ಮಾಡಲಿ ಅಂತ ಹೇಳಿದ್ದೇನೆ ನಾವು ಹಾರೈಸ್ತೀವಿ. Thank you.
ನಿಮ್ಮ ಹೆಸರು?
ನಾನು ಮಂಜುನಾಥ್ ಅಂತ, ನಾನು ನಿವೃತ್ತ ಪೋಸ್ಟ್ ಮಾಸ್ಟರ್ ಹಾಗೂ ಯೂನಿಯನ್ ಲೀಡರ್ ಕೂಡ.
Thank you sir. ಇವತ್ತು ವಿಶ್ವೇಶ್ವರಯ್ಯ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಗುರುವಂದನ ಕಾರ್ಯಕ್ರಮ ಒಂದು ವಿಶಿಷ್ಟ ವಿನೂತನ ಕಾರ್ಯಕ್ರಮವನ್ನ ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ ಇವತ್ತು ಹಮ್ಮಿಕೊಂಡಿದ್ದು, ಎಲ್ಲ ಗುರುಗಳಿಗೆ ಅವರನ್ನ ನೆನಪಿಸ್ಕೊಳ್ತಾ ತಮ್ಮ ವೃತ್ತಿ ಜೀವನದಲ್ಲಿ ಅಥವಾ ವಿದ್ಯಾರ್ಥಿ ಜೀವನದಲ್ಲಿ ಆಗಿ ಹೋದಂತಹ ಎಲ್ಲ ಗುರುಗಳನ್ನು ಕೂಡ ನೆನಪಿಸ್ಕೊಳ್ತಾ ಅವರಿಗೆ ವಂದನೆಗಳನ್ನ ಸಲ್ಲಿಸಿದ್ದಾರೆ. ಈ ಗುರುವಂದನ ಕಾರ್ಯಕ್ರಮ ಅದರ ಮುಖಾಂತರ ಪ್ರತಿಭಾನ್ವಿತ ಯಾರು ವಿದ್ಯಾರ್ಥಿಗಳಿದ್ದರೆ ಅವ್ರನ್ನೂ ಕೂಡ ಗುರುತಿಸಿ ಅವರಿಗೆ ಗೌರವವನ್ನ ಸಲ್ಲಿಸಿದ್ದಾರೆ. ಈ ಗುರು ಮತ್ತೆ ಶಿಷ್ಯ ಈ ಇಬ್ಬರ ಪರಂಪರೆಯನ್ನು ಕೂಡ ಇವತ್ತು ನಾವು ನೆನಪಿಸ್ಕೊಂಡಿದ್ದಾರೆ. ಅಂದ್ರೆ ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ ನ ಏನು ಆಯೋಜಕರಿದ್ದಾರೆ ವಿಶ್ವೇಶ್ವರಯ್ಯ ಅವರು, ಅವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. ಈ ಮುಖಾಂತರ ಸಮಾಜಕ್ಕೆ ವಿದ್ಯಾರ್ಥಿಗಳು ಹೇಗೆ ಮಾದರಿ ಆಗ್ತಾರೆ, ಗುರುಗಳನ್ನು ನಾವು ಹೇಗೆ ನೆನಪಿಸ್ಕೊಳ್ತಾ ಇರ್ಬೇಕು. ಹಿಂದೆ ಹೇಳ್ತಾ ಇದ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಹಾಗೆ ಗುರುವನ್ನು ಕೂಡ ನೆನಪಿಸ್ಕೊಳ್ತಾ ವಿದ್ಯಾರ್ಥಿಯನ್ನು ನಾವು ಹೇಗೆ ಮುಂದೆ ತರಬಹುದು ಅನ್ನೋದಕ್ಕೆ ಒಂದು ಮಾದರಿಯಾಗಿ ಈ ಕಾರ್ಯವನ್ನ ಹಮ್ಮಿಕೊಂಡಿದ್ದಾರೆ. ಗುರು ಮತ್ತೆ ಶಿಷ್ಯ ಇಬ್ಬರು ಒಂದಾದ್ರೆ ಒಂದು ಉತ್ತಮವಾದ ಸಮಾಜವನ್ನ ನಿರ್ಮಾಣ ಮಾಡಬಹುದು ಅನ್ನೋದು ಈ ಮುಖಾಂತರ ಸಮಾಜಕ್ಕೆ ಅವರು ಹೇಳಲು ಹೊರಟಿದ್ದಾರೆ. ಒಬ್ಬ ವಿದ್ಯಾರ್ಥಿಯನ್ನ ಒಂದು ಶಾಲೆಗೆ ಸೇರಿಸಿದ ಮಾತ್ರಕ್ಕೆ ಅವರಲ್ಲಿ ಮುಗಿಸಿಲ್ಲ, ತಮ್ಮ ಕೆಲಸ ಮುಗ್ದೋಯ್ತು ಅಂತ ಏನು ಹೇಳಿಲ್ಲ. ಎಲ್ಲ ಗುರುಗಳನ್ನು ನೆನಪಿಸ್ಕೊಂಡು ಆ ಗುರುಗಳಿಗೆ ಗೌರವವನ್ನು ಸೂಚಿಸ್ತಾ ಮುಂದಿನ ಶಾಲೆಯ ಗುರುಗಳನ್ನು ಕೂಡ ನಾವೆಲ್ಲರೂ ಆಗಮಿಸಿದ್ದೀವಿ, ನಮ್ಮನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ, ಅಂದ್ರೆ ಅವನ ಯಾರು ವಿದ್ಯಾರ್ಥಿ ಇದ್ದಾನೆ ಆ ವಿದ್ಯಾರ್ಥಿಯ ಜೀವನದಲ್ಲಿ ಗುರುವಿನ ಮಹತ್ವ ಏನು ಅನ್ನೋದನ್ನು ಕೂಡ ಇವತ್ತು ಇಲ್ಲಿ ಈ ಕಾರ್ಯಕ್ರಮದ ಮುಖಾಂತರ ಎಲ್ಲರಿಗೂ ಕೂಡ ತಿಳಿಸ್ಕೊಳ್ಳಿಕ್ಕೆ ಬಯಸಿದ್ದಾರೆ. ಇದು ನನಗೆ ತಿಳಿದ ಮಟ್ಟಿಗೆ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಗುರು ಶಿಷ್ಯ ಪರಂಪರೆ ಹೀಗೆ ಮುಂದುವರಿತಾ ಇರಲಿ. ಉತ್ತಮ ಸಮಾಜದ ನಿರ್ಮಾಣಕ್ಕೆ ಗುರುವಿನ ಪಾತ್ರ ಏನು, ಶಿಷ್ಯ ಹೇಗಿರ್ಬೇಕು ಅನ್ನೋದನ್ನು ಕೂಡ ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಎಲ್ಲರೂ ಕಂಡುಕೊಂಡಿದ್ದಾರೆ. ಹಾಗಾಗಿ ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾದಂತಹ ವಿಶ್ವೇಶ್ವರಯ್ಯ ಅವರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ. ನಾನು ಡಾಕ್ಟರ್ ಎನ್ ದೇವರಾಜ್ ಅಂತ, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮಾಜಿ ಸದಸ್ಯ, ಕರ್ನಾಟಕ ಸರ್ಕಾರದ ವತಿಯಿಂದ, ಹಾಗೂ ಸಾಹಿತಿ. ಇದರ ಜೊತೆಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹಿಂದಿ ಅಧ್ಯಾಪಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅಲ್ಲೇ 5 ವರ್ಷಗಳ ಕಾಲ ಪ್ರಾಂಶುಪಾಲನಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಧನ್ಯವಾದ.